ದರ್ಪ ದೇಸಾಯಿಯ ದರ್ಪ ದೇಸಾಯಿಯ ದರ್ಪಕ್ಕೆ ಈ ಊರಿನ ಬಡಕುಂಡಗಳು ಹೆದರಿ ಹಿಂದೆ ಸರಿಯುವಾಗ ಆ ದರ್ಪಕ್ಕೆ ಅಂತ್ಯ ಹಾಡ್ತೇನೆ ಎಂದು ಬರ್ತಿದ್ದನಲ್ಲ ಬೀರನ ಮೆಚ್ಚಲೇಬೇಕು. ಬೀರ, ಆದಷ್ಟು ಬೇಗ ಆ ದರ್ಪಕ್ಕೆ ಅಂತ ಕೊಟ್ಟರೆ ನಾನಾಗುವ ಸುತ್ತು ಅರವತ್ತು ಹಳ್ಳಿಗೆ ಸರದಾರ. ಓಹೋ, ಈ ಕಡೆ ಯಾವುದು ಒಂಟಿ ಹೆಣ್ಣು ಬರ್ತಿದೆಯಲ್ಲ, ಬರಲಿ ಬರಲಿ. ಜುಂಬಿ ಹೊಂಚು ಹಾಕಿ ಮಕರಂದವನ್ನು ಹೀರಿದ ಹಾಗೆ ಹೂವು ತಾನಾಗಿ ಇಲ್ಲಿಗೆ ಬರ್ತಿದೆ ಅಂದ ಮೇಲೆ ನಾನಿಂದು ಹೀರಲೇಬೇಕು ಆ ಹೂವಿನ ಮಕರಂದವನ್ನ.
ರೀ ಮಿಸ್ಟರ್, ಸ್ವಲ್ಪ ಹಾದಿ ಬಿಟ್ಟು ನಿಲ್ತೀರಾ?
ಬೀಳುತ್ತೇನೆ. ಆದರೆ ಯಾರು ನೀನು? ಈ ಊರಿಗೆ ಹೊಸಬಳ?
ಹಾಗೇನಿಲ್ವಲ್ಲ, ಇದೇ ಊರಿನ ರಾಮಣ್ಣ ಇಲ್ವಾ, ಅವ್ರ ತಂಗಿ ಸಾವಿತ್ರಿ ನಾನೇ.
ರಾಮನನ್ನ ತಂಗಿ ಸಾವಿತ್ರಿ. ನೋಡು ಸಾವಿತ್ರಿ, ಬಡತನದಲ್ಲಿ ಬಿದ್ದು ಎಷ್ಟು ಒದ್ದಾಡುತ್ತೀಯ. ನಮ್ಮಂತ ಶ್ರೀಮಂತರ ಜೊತೆ ಕೈ ಜೋಡಿಸಿದರೆ ನೀನು ಸುಖವಾಗಿರ್ತೀಯ, ನಿಮ್ಮ ಮನೆಯವರು ಸುಖವಾಗಿರ್ತಾರೆ. ಏನಂತೀಯ ಸಾವಿತ್ರಿ?
ನೋಡಿ ಸರ್, ನಿಮ್ಮ ಮಾತಿನ ಅರ್ಥ ನನ್ಗಾಗ್ತಾ ಇಲ್ಲ.
ಅರ್ಥ ಆಗುವ ಹಾಗೆ ಹೇಳ್ತೇನೆ, ಚಿತ್ತ ಕೊಟ್ಟು ಕೇಳ. ನೀನು ನನ್ನ ಸೂಳೆಗೆ ನನಗೆ ಸುಖ ನೀಡಿದರೆ ಬಡತನದಲ್ಲಿದ್ದ ನಿಮ್ಮ ಮನೆಯನ್ನು ಸಿರಿ ಸಂಪತ್ತಿನಿಂದ ತುಂಬಿಸಿ ಶ್ರೀಮಂತ ಮನೆಯಾಗಿಸುವೆ. ಏನಂತೀಯ ಚಿನ್ನ?
ಹೆಣ್ಣಿನ ಶೀಲಕ್ಕೆ ಜೊಲ್ಲು ಸುರಿಸುವ ಕಜ್ಜಿ ನಾಯಿ ನೀನು. ಏನು, ನಾವು ಬಡವರು ನಿಜ, ಆದ್ರೆ ಮೈ ಮಾರಿಕೊಳ್ಳುವ ಸೂಳೆಯರಲ್ಲ. ನಿನ್ನಲ್ಲಿ ದುಡ್ಡಿನ ಶ್ರೀಮಂತಿಕೆ ಇದೆ, ಆದ್ರೆ ನಮ್ಮಲ್ಲಿ ಮಮತೆ ಕರುಣೆಯ ಶ್ರೀಮಂತಿಕೆ ಇದೆ. ತಿಳಿತೇನೋ ರಾಕ್ಷಸ?
ತಿಳಿಯಿತು ಸಾವಿತ್ರಿ, ತಿಳಿಯಿತು. ನಿನ್ನ ಜೊತೆ ಮಾತನಾಡುತ್ತಾ ನಿಂತರೆ ಏನು ಪ್ರಯೋಜನ ಇಲ್ಲ ಅಂತ ತಿಳಿಯಿತು. ಬಾ, ಕೈಲಾಸದಲ್ಲಿ ಸಿಗುವ ಸುಖವನ್ನು ನಿನಗೆ ಇಲ್ಲೇ ತೋರಿಸುವೆ, ಬಾ.
ಕೈ ಬಿಡೋ ನೀಚ, ನನ್ನನ್ನು ಮುಟ್ಟಲು ಬಂದಿದೆ ಆದ್ರೆ ಈ ಸಮಾಜದಲ್ಲಿರುವ ಜನ ನಿನ್ನ ಒದ್ದು ಓಡಿಸೋರು. ಎಚ್ಚರ
ಎಚ್ಚರ. ಅದು ಈ ಸಮಾಜದ ಹೆಣ್ಣು ಮಕ್ಕಳಿಂದ. ಲೇ ಹುಚ್ಚು ಹೆಣ್ಣೆ, ಈ ಸಮಾಜದ ಹೆಣ್ಣು ಮಕ್ಕಳು ಹೇಗಿದ್ದಾರೆ ಅಂತ ನಿನಗೇನು ಗೊತ್ತು? ಮೆಳ್ಳಿನೊಂದಿಗೆ ಸರಸಾಡುವ ಬೈಕಿಗಾಗಿ ಕಟ್ಟಿಕೊಂಡ ಗಂಡನನ್ನು ಸಮಾಧಿ ಮಾಡಿ ಮಿಂಡನೊಂದಿಗೆ ಸರಸವಾಡುವವರು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳು. ಗಂಡನೊಂದಿಗೆ ಸುಖವಾಗಿರ್ತಾನೆಂದು ಹೇಳಿ ಗಂಡನ ಮನೆಗೆ ಹೋಗುವ ಮುಂಚೆ ಗರ್ಭಿಣಿಯಾಗುವವರು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳು. ಇವರ ಬಗ್ಗೆ ಹೇಳ್ತಾ ಹೋದರೆ ಸಮಯ ಸಾಲದು. ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬಾರ್ಲೆ.
ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತೀಯಲ್ಲ, ನಾಚಿಕೆ ಆಗುದಿಲ್ಲ? ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಸುಮ್ಮನೆ ಬಂದಿನಿಂದ ಹೊರಟೋಗು.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ನನ್ನ ತೋಳ ತೆಕ್ಕೆಯಲ್ಲಿ ನಿನ್ನನ್ನು ಬಿಗಿದಪ್ಪಿ ತುತ್ರಿ ಹೊಂದಲು ಬಂದಿರುವೆ. ಚೆಂಗುಲಾಬಿ ಅಂತ ನನ್ನ ಗಲ್ಲಕ್ಕೆ ಚುಂಬನೆ ಇಡಲು ಬಂದಿರುವೆ. ನಿನ್ನ ಮಿಲನಕ್ಕಾಗಿ ಹಾತೊರೆಯುತ್ತಿರುವ ನನ್ನ ದೇಹದ ಕಾಮದಾಹ ಇಂಗಿಸಿಕೊಳ್ಳಲು ಬಂದಿರುವೆ. ಬಾ.
ನಿನ್ನ ಕಾಮಕ್ಕೆ ಬಲಿಯಾಗೋಳಲ್ಲ ಕಣೋ ನಾನು. ಸುಮ್ಮನೆ ಹೊರಟೋಗು. ಪ್ರಸಂಗ ಬಂದ್ರೆ ಈ ನಿನ್ನ ದೇಹವನ್ನು ಹದ್ದು ನಾಯಿ ನರಿಗಳಿಗೆ ಹಾಕ್ತೀನಿ. ಈ ಹೆಮ್ಮಾರಿ.
ಸಾವಿತ್ರಿ, ಇದುವರೆಗೆ ಈ ಊರಲ್ಲಿ ಯಾರು ನನ್ನನ್ನು ಎದುರು ಹಾಕಿಕೊಂಡಿಲ್ಲ. ಎದುರು ಹಾಕೋದು ಕಷ್ಟ ಅಂದಾಗ ನಿರ್ಜನವಾದ ಈ ಕಾಡಿನಲ್ಲಿ ಒಂಟಿ ಹೆಣ್ಣಿನಿಂದ ನನಗೆ ಮರಣ. No, never. Savitri, ಹುಲಿಯ ಗರ್ಭಿಯಿಂದ ತಪ್ಪಿಸಿಕೊಳ್ಳಬಹುದು, ಸಾವಿನ ಹಾವಿನ ಹುತ್ತಿನೊಳಗೆ ಕೈ ಹಾಕಿ ಸಾವಿನಿಂದಲೂ ತಪ್ಪಿಸಿಕೊಳ್ಳಬಹುದು. ಆದರೆ ಈ ಕಾಳಿಂಗನ ಕಾಮಜಾಲದಿಂದ ತಪ್ಪಿಸಿಕೊಳ್ಳಲಾರೆ, ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ಲೇ ಬಂಡ ಸೋಳೆ ಮಗನೇ,
ಲೇ ಬೀರ್ಯ, ಇದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರ್ಲೇ? ನಾನೀಗ ಹಸಿದಿರುವ ಹೆಬ್ಬುಲಿ, ಇವಳ ದೇಹದ ಸವಿರುಚಿಯದೆ ಸವಿಯದೆ ಬಿಡಲಾರೆ.
ಲೇ ಕಾಳಿಂಗ, ನೀನು ಹಸಿದ ಹೆಬ್ಬುಲಿ ಆದರೆ ನಾನು ಹಿಂಡು ಹುಲಿಗಳ ಗಂಡ ಕಣೋ ಬೀರ. ಏನಂತ ಮಗಳಿದೆ? ಇದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು? ಆ ಲಕ್ಷ್ಮೀದೇವಿಯ ಗುಡಿಯಲ್ಲಿರು ಏಳು ಎಡೆ ಸರ್ಪಗಳ ಆಶೀರ್ವಾದದಿಂದ ಜನಿಸಿ ಬಂದ ವೀರ ಕಣೋ ಈ ಬೀರ.
ನೀನು ಎಲ್ಲಿಂದ ಬಂದ್ರೆ ನನಗೇನು? ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಹೋಗದಿದ್ದರೆ ಏನು ಮಾಡುವ ನಾಯಿ?
ಏನು ಮಾಡುವೆ? ಲೇ, ತಿರುದು ತಿನ್ನುವ ತಿರುಬಕ್ಕೆ ನನ್ನ ಮಗನೇ, ನಾನು ಸುಮ್ಮನಿದ್ರೆ ಕಾಳಿಂಗ ಸಿಡಿದದ್ದು ಹೆಡೆ ಬೆಚ್ಚಿದರೆ ಪ್ರಾಣ ತೆಗೆಯುವ ಕಾಳಿಂಗ ಸರ್ಪ.
ಲೇ ಬಚ್ಚ, ನೀನು ಪ್ರಾಣ ತೆಗೆಯುವ ಕಾಳಿಂಗ ಸರ್ಪವಾದರೆ ಆ ಸರ್ಪದ ಮೇಲೆ ಸವಾರಿ ಮಾಡುವ ಗರುಡ ರಾಜ ನಾನಾಗುವ ಮಗನೇ.
ಗರುಡ ರಾಜ, ಗರುಡ ರಾಜನ ಕತೆ ಹೇಳ್ತಾ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿಗೆ ಹೇಗೆ ಬಂದಿರುವ ಕುರಿ ಕಾಯುವ ಕೋಣೆ?
ಲೇ ಬಡ್ಡಿ ಮಗನೇ, ಜಾನರಿಗೆ ಮಾತಿನ ಪೆಟ್ಟು, ದಡ್ಡರಿಗೆ ದೊನ್ನೆ ಪೆಟ್ಟು. ನಿನ್ನಂತವನಿಗೆ ಬಾಯಿ ಮಾತಿನ ಹೇಳಿದ್ರೆ ಅರ್ಥವಾಗುದಿಲ್ಲ. ಏನಿದ್ದರೂ ಒಂದೇ ಹೇಳಬೇಕು.
ಏ ಹಳಕ ನನ್ನ ಮಗನೇ ಬೀರ್ಯ, ಬಹಳ ಹಾರಾಡ್ತಿದ್ಯಾ ನೀನಿವತ್ತು? ಸುಮ್ಮನೆ ಇರದಿದ್ದರೆ ಬರುವುದು ನಿನ್ನ ಪ್ರಾಣಕ್ಕೆ ಆಪತ್ತು.
ಆಪತ್ತು ನನ್ನ ಪ್ರಾಣಕ್ಕೆ ಆಪತ್ತು. ಲೇ ಕಾಳಿಂಗ, ಪ್ರಾಣಕ್ಕೆ ಎದುರು ಒಂಟಿಯನ್ನು ಬಿಟ್ಟು ಹೋಗುವಷ್ಟು ಹೇಳಿ ಅಲ್ಲಲ್ಲ ಈ ವೀರ. ಒಳ್ಳೆ ಮಾತಿನಿಂದ ಹೇಳ್ತಾರೆ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೋಗುತ್ತಿದ್ರೆ ಏನು ಮಾಡುವೆ?
ಲೇ ಕಾಳಿಂಗ, ಈ ಪರಶುರಾಮನ ಕೊಡಲಿಯಿಂದ ನಿನ್ನ ಮುಂಡದ ಮೇಲಿರುವ ರುಂಡವನ್ನು ಕತ್ತರಿಸಿ ದೇವರು ದೇವತೆಗಳಿಗೆ ನರಬಲಿ ಕೊಡುತ್ತೇನೆ, ಎಚ್ಚರ.
ನಾನು ಇವನಿಗೆ ಮುಕ್ತಿ ಕೊಟ್ರೆ ನನಗೇನು ಲಾಭ ಇಲ್ಲ. ಇನ್ನು ಇವನಿಂದ ದೇಸಾಯಿ ಕೊಲೆ ಆಗ್ಬೇಕು. ಆಮೇಲೆ ಇವನಿಗೆ ಮುಕ್ತಿ ಕೊಟ್ರೆ ಆಯ್ತು. ಹೋಗುತ್ತೇನೆ ಬೀರ, ಹೋಗುತ್ತೇನೆ.
ಆದರೆ ಸಮಯ ಸಾಧಿಸಿ ಬರುವ ಇವಳ ಶೀಲದ ಜೊತೆ ಆಟವಾಡಲು.
ಹೋಗ್ಲೇ ಕಾಳಿಗ ಹೋಗು, ನಿನ್ನಂತವ್ರನ್ನ ಬಹಳ ಜನ ನೋಡಿದ್ದಾನೆ ಈ ಬೀರ. ಹಾ, ಯಾರಮ್ಮ ನೀನು?
ಅಣ್ಣ, ನಾನು ಇದೇ ಊರಿನ ರಾಮಣ್ಣ ಅವ್ರ ತಂಗಿ ಸಾವಿತ್ರಿ ಅಂತ. ಪತ್ರವನ್ನು ಪೋಸ್ಟ್ ಮಾಡಲು ಬಂದಿರ್ಬೇಕಾದ್ರೆ ಆ ನಾಯಿ ನನ್ನನ್ನು ಕೆಣಕಿದ ಅಣ್ಣ.
ಏನು, ರಾಮನ ತಂಗಿ?
ಹೌದಣ್ಣ.
ಹಾಗಾದರೆ ಆ ಪತ್ರವನ್ನು ನನಗೆ ಕೊಡಮ್ಮ, ನಾನು ಪೋಸ್ಟ್ ಮಾಡಿ ಬರ್ತೇನೆ. ನೀನು ಬಂದು ಬಹಳ ಹೊತ್ತಾಯ್ತು, ಬೇಗನೆ ಮನೆಗೆ ಹೋಗಮ್ಮ. ಹಾ ಸಾವಿತ್ರಿ,
ಏನಣ್ಣ?
ಇಲ್ಲಿ ನಡೆದಿರೋ ವಿಷಯವನ್ನ ನಿಮ್ಮ ಅಣ್ಣನಿಗೆ ಹೇಳಬೇಡಮ್ಮ, ಸುಮ್ಮನೆ ಗಾಬರಿಯಾಗುತ್ತಾನೆ.
ಸರಿ ಅಣ್ಣ, ನಾನಿನ್ ಬರ್ತೀನಿ.
ಸರಿ ಅಮ್ಮ. ಏನಪ್ಪ ಮಹಾತ್ಮ ಗಾಂಧೀಜಿ, ಹೆಣ್ಣು ಮಕ್ಕಳು ಮಧ್ಯರಾತ್ರಿ ಭಯವಿಲ್ಲದೆ ಓಡಾಡಲೆಂದು ಸ್ವತಂತ್ರ ತಂದು ಕೊಟ್ಟು ಕಣ್ಣು ಮುಚ್ಚಿಕೊಂಡೆ. ಆದರೆ ಇಂಥ ಸೊಕ್ಕಿನ ಶ್ರೀಮಂತ ಹಲಾರ್ಕೋರ್ ಸೊಳ್ಳೆ ಮಕ್ಕಳು ಹಾಡಗಲಲ್ಲೇ ಹೆಣ್ಣು ಮಕ್ಕಳನ್ನು ಕೆಣಕುತ್ತಿದ್ದಾರೆ. ಇಂಥ ಸೊಕ್ಕಿನ ಶ್ರೀಮಂತ ಕುನ್ನಿಗಳಿಗೆ ಜೀವಂತ ಸಮಾಧಿ ಕಟ್ಟದಿದ್ದರೆ ನನ್ನ ಹೆಸರು ನನ್ನ ಹೆಸರು ಬೀರನೇ ಅಲ್ಲ.